ನಮಸ್ಕಾರ. ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಡಿಯಲ್ಲಿ ಅಲ್ಪಸಂಖ್ಯಾತ ವರ್ಗದವರಿಗೆ ಉಚಿತ PSI ತರಬೇತಿ ಅರ್ಜಿ ಆಹ್ವಾನಿಸಲಾಗಿತ್ತು. ಅರ್ಜಿ ಸಲ್ಲಿಸುವುದು ಹೇಗೆ ಅಂಥೇಳಿ ಹಲವಾರು ಜನ ಕಮೆಂಟ್ನಲ್ಲಿ ಕೇಳ್ತಾ ಇದ್ರಿ. ಅದು ಇನ್ನೂ ಕೂಡ ಲಿಂಕ್ ಓಪನ್ ಆಗಿದ್ದಿಲ್ಲ. ಈಗ ಅದರ ಲಿಂಕು ಓಪನ್ ಆಗಿದೆ. ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅನ್ನುವಂಥ ಪ್ರಕ್ರಿಯೆಯನ್ನು ಈಗ ನಾವು ನೋಡೋಣ. ಮೊದಲಿಗೆ ಗೂಗಲ್ನಲ್ಲಿ ಸೇವಾ ಸಿಂಧು ಅಂತ ಟೈಪ್ ಮಾಡಿ, ಅದರಲ್ಲಿ ಬರುವಂಥ ಒಂದೇ ವೆಬ್ಸೈಟನ್ನು ಕ್ಲಿಕ್ ಮಾಡಿ. ನಿಮ್ದು ಆಲ್ರೆಡಿ ಸೇವಾ ಸಿಂಧು ಅಕೌಂಟ್ ಇತ್ತಂದ್ರೆ ಲಾಗಿನ್ ಕೊಡಿರಿ. ಇರದೇ ಇದ್ದರೆ ನೀವೇನು ಮಾಡಿರಿ, ನಿಮ್ಮ ಸೇವಾ ಸಿಂಧು ಅಕೌಂಟನ್ನು ಕ್ರಿಯೇಟ್ ಮಾಡಿರಿ. ಕ್ರಿಯೇಟ್ ಮಾಡೋದು ನಿಮ್ಮ ಆಧಾರ್ ಬೇಸ್ಡ್ ಮೇಲಿರುತ್ತೆ. ಆಧಾರ್ ಕಾರ್ಡ್ ನಂಬರು, OTP ಹಾಕಿ ಪಾಸ್ವರ್ಡ್ ಸೆಟ್ ಮಾಡಿದ್ರೆ ಮುಗೀತು. ಲಾಗಿನ್ಗೆ ಹಾಕಿ ನಿಮ್ಮ ನಿಮ್ಮ ಮೊಬೈಲ್ ನಂಬರನ್ನು ಟೈಪ್ ಮಾಡಿ. ನಂತರ ಪಾಸ್ವರ್ಡ್ ಗೊತ್ತಿದ್ದರೆ ಪಾಸ್ವರ್ಡನ್ನು ಟೈಪ್ ಮಾಡಿ. ಇಲ್ಲ ಪಾಸ್ವರ್ಡ್ ಗೊತ್ತಿಲ್ಲ ಅಂತಂದ್ರೆ OTP ಮ್ಯಾಗೆ ಕ್ಲಿಕ್ ಮಾಡಿ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPಯನ್ನು ಟೈಪ್ ಮಾಡಿ ಲಾಗಿನ್ ಆಗಿ. ಲಾಗಿನ್ ಆದ ನಂತರ ಅಪ್ಲೈ ಫಾರ್ ಆಲ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ. ಎಲ್ಲ ಸರ್ವಿಸಸ್ಗಳನ್ನು ತೋರಿಸುತ್ತೆ. ಇಲ್ಲಿ ಸರ್ಚ್ ಒಳಗೆ ನೀವು minority ಅಂತ ಟೈಪ್ ಮಾಡಿರಿ, ಸಾಕಷ್ಟೇ. ಇಲ್ಲಿ ಬರುವಂತಹ ಮೂರನೇದಿದೆ ನೋಡಿರಿ, ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಕ್ಲಿಕ್ ಮಾಡಿರಿ. ಫಸ್ಟ್ ಎಲ್ಲ ಇನ್ಸ್ಟ್ರಕ್ಷನನ್ನು ಕೊಟ್ಟಾರ. ಇನ್ಸ್ಟ್ರಕ್ಷನನ್ನು ಎಲ್ಲ ಸರಿಯಾಗಿ ಓದ್ರಿ. ಅದಾದಮೇಲೆ ಎಲ್ಲ ಫಿಲ್ ಮಾಡಿರಿ. ಫೋಟೋ ಬೇಕು, ಅದರ ಜೊತೆಗೆ ಉಳಿದಿರೋ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೂಡ ಅಪ್ಲೋಡ್ ಮಾಡೋದಿರುತ್ತೆ. ಇದು ಒಂದನೇ ಪೇಜು ಈ ಥರ ಓಪನ್ ಆಗುತ್ತೆ. ಎಲ್ಲ ಡೀಟೇಲ್ಸ್ ತುಂಬಿದ ಮೇಲೆ ನೆಕ್ಸ್ಟು ಡ್ರಾಫ್ಟ್ ಅಂತ ಕೊಡಿರಿ. ಇಲ್ಲ ಡೈರೆಕ್ಟ್ ಸಬ್ಮಿಟ್ ಕೊಟ್ಟರು ಕೂಡ ನಡಿತೈತಿ. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜಲ್ಲಿ ಕೂಡ ಅಪ್ಲೋಡ್ ಇರುತ್ತೆ. ಅದೆಲ್ಲ ಅಪ್ಲೋಡ್ ಮಾಡಿ ಫೈನಲ್ ಸಬ್ಮಿಟ್ ಕೊಟ್ಟರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಇದಿಷ್ಟು ಪ್ರೊಸೆಸ್ಸು ಇದರಲ್ಲಿ ಇರುತ್ತೆ. Thank you.